ಇಲ್ಲಿ ನೋಡಿ, ಬೋಟುಗಳೆಲ್ಲ ಆಕ್ಸಿಡೆಂಟ್ ಮಾಡ್ಕೊಂಡು ಹೋಗ್ತದೆ, ಒಂದಕ್ಕೊಂದು ಟಚಿಂಗ್ ಟಚಿಂಗ್ ಮಾಡ್ಕೊಂಡು ಹೋಗ್ತಾ ಉಂಟು.
ಹೌದು ನೋಡಿ, ಎಲ್ಲ ಅವ್ರದ್ದು ಎಂತೆಲ್ಲ ಟ್ರಿಕ್ ಕಾಣುತ್ತೆ ಗುರು.
ಹ್ಞೂ
ಒಬ್ಬೊಬ್ರದ್ದು ಒಂದೊಂದು ಇರ್ಬೇಕು, ಆಗ ಸರಿಯಾಗಿದೆ.
ಪವಿತ್ರ ಗಂಗಾ ನದಿಯಲ್ಲಿ ಬೋಟಲ್ಲಿ ಸಂಗಮದ ಕಡೆಗೆ ಪ್ರಯಾಣ.
ಬೇಕಾದ್ರೆ ಗಂಗಾ ನದಿಯಲ್ಲಿ ಪ್ರಯಾಣ.
ಸಂಗಮದಲ್ಲಿ ಬೋಟಲ್ಲೇ ಹೋಗ್ತಾ ಇರಬೇಕಿದ್ರೆ ಬೋಟ್ ಅವರು ಸ್ವಲ್ಪ ಹಾರಿಬಲ್ ಥರ ಇದ್ದಾರೆ. ಸೊ ಕೈಯನ್ನು ಯಾವುದೇ ಕಾರಣಕ್ಕೂ ಹೊರಗೆ ಹಾಕ್ಲಿಕ್ಕಿಲ್ಲ. ಅದು ಎಲ್ಲ ಬೋಟುಗಳು ಟಚಿಂಗ್ ಟಚಿಂಗ್ ಮಾಡ್ಕೊಂಡು ಬರೋಕೆ ಕಾಣಿಸ್ತಾ ಉಂಟು. ಇದೆಯಲ್ಲ, ಇದೆ ನೋಡಿ, ಸಂಗಮದ ಜಾಗ ಇದೆ, ಅಲ್ಲಿ ಇಳಿತಾ ಇದ್ದಾರೆ ನೋಡಿ. ನೋಡಿ ಅದು ಸಂಗಮ, ಅಲ್ಲಿ ಮುಳುಗ್ತಾ ಇದ್ದಾರೆ ನೋಡಿ. ಅಷ್ಟೇ ಇರೋದು ಬಹುಶಃ ನನ್ನ ಪ್ರಕಾರ ತಲಕಾವೇರಿ ಕುಂಡಿಕೆ ಎಷ್ಟಿದೆ ಅಷ್ಟೇ ಇರುವ ಕಾಣಿಸ್ತಾ ಉಂಟು. ಅಲ್ಲಿ ನೋಡಿ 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 ಅಷ್ಟೇ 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 ಇರೋದು. ಅಲ್ಲಿ ಅಂದಾಜು ನಾಲ್ಕೂವರೆಯಿಂದ ಐದು ಫೀಟ್ ಆಳ ಇದೆ. ಸುತ್ತ ಬರೀ ಸಿಕ್ಸ್ ಬೈ ಸಿಕ್ಸ್ ಇರ್ಬೋದು. ಒಂದು ಮೂರು ಜನರು ಒಟ್ಟಿಗೆ ಸ್ನಾನ ಮಾಡೋಷ್ಟೇ ಜಾಗ ಇರುವಂಥದ್ದು. ನೋಡಿ ಅಲ್ಲ, ನೋಡಿ ಅಲ್ಲಿ ಕಾಣಿಸ್ತಾ ಉಂಟಲ್ಲ, ಗಂಡ ಹೆಂಡತಿ ಸ್ನಾನ ಮಾಡ್ತಿದ್ದಾರೆ ನೋಡಿ, ಅಷ್ಟೇ ಜಾಗ ಇರುವಂಥದ್ದು. ಅಲ್ಲೊಂದು ಪ್ಲ್ಯಾಟ್ಫಾರ್ಮ್ ಥರ ಮಾಡಿದ್ದಾರೆ. ಇದು ಸಂಗಮ, ಮೂರು ನದಿಯ ಮಧ್ಯಭಾಗದಲ್ಲಿರುವಂಥದ್ದು ಸಂಗಮದ. ಬೋಟಲ್ಲಿ ಬರಬೇಕು, ಸುತ್ತ ಪ್ಲ್ಯಾಟ್ಫಾರ್ಮ್ ಇದೆ ನೋಡಿ, ಅಷ್ಟೇ ಹತ್ತಿ ಮೇಲೆಗೆ ಬರ್ಬೋದು. ನಾವು ಸಂಗಮದ ಕಡೆಗೆ ಹೋಗ್ತಾ ಇರೋದು. ಸಂಗಮ ಸಂಗಮದಕ್ಕೆ ಬೋಟಲ್ಲೇ ಹೋಗಬೇಕು ಅಂತ ಹೇಳಿದರು, ಹಾಗಾಗಿ ಬೋಟಲ್ಲಿ ಸಂಗಮದ ಕಡೆಗೆ ಹೋಗ್ತಾ ಇರುವಂಥದ್ದು. ಆದರೆ ಇದು ಸ್ವಲ್ಪ ಹಾರಿಬಲ್ ಆಯಿತಾ, ಸ್ವಲ್ಪ ಹಾರಿಬಲ್ ಥರನೇ ಕಾಣಿಸ್ತಾ ಉಂಟು. ಯೋಗೇಶಣ್ಣ, ತ್ರಿವೇಣಿಲಿ ಸ್ನಾನ ಮಾಡಿದ್ರಾ?
ಆಯ್ತು, ಖುಷಿ ಆಯ್ತು.
ಖುಷಿ ಆಯಿತಾ? ಸ್ವಲ್ಪ ಹೊತ್ತು ನನಗಿಂತ ಜಾಸ್ತಿ ಹೊತ್ತು ನಿಂತಾಗಿತ್ತು ಅಲ್ಲಿ.
ಹೌದು, ಮೂರು ಸಲ ಚೆನ್ನಾಗಿ ಮುಳುಗಿದ್ದೇನೆ.
ಹಾಂ, ಭಗೀರಥನ, ಬ್ರಹ್ಮನನ್ನು, ಸೂರ್ಯನನ್ನು ಎಲ್ಲ ಯೋಚನೆ ಮಾಡಿದ್ರಾ? ಸರಿ, ಓಕೆ. ಇವನು ನಮ್ಮ ಬೋಟದ ಡ್ರೈವರು. ಇವನು ಕ್ಲೋಸ್ ಮಾಡೋದಲ್ಲ, ನಮ್ಮ ಬೋಟದ ಡ್ರೈವರ್.
ಹ್ಮ್.
ನಮಗೆ ಬೋಟ್ ಮೆಲ್ಲೆ ಚಲಿಸ್ತಾ ಇದೆ, ಹೋಗ್ತಾ ಇದೆ.